ಹೀರೋಯಿನ್ಗಳು ಇಲ್ಲ, ಇವನ್ ತರಲೆ, ಸೀರಿಯಸ್ ಆಗಿ ಏನು ಹೇಳಲ್ಲ ಅಂತ.
ಹೌದಾ?
ಸಿಕ್ಕಾಪಟ್ಟೆ ತರಲೆ ಮಾಡಿ.
ನನಗೆ ಗೊತ್ತಿಲ್ಲ ಇನ್ನು ಆಕ್ಚುಲಿ. ಎಲ್ಲ ಆಡಿಯನ್ಸ್ಗೆ ಕೇಳೋಣ. ಏನ್ ಸುಮುಖ ನಿಮ್ಗೆ ತರಳೆ ಅನ್ನಿಸ್ತಾ ಇದ್ದಾರೆ?
ನಮ್ ನಮ್ಮ ಆಡಿಯನ್ಸ್ ಈ ಕಡೆ ಇದ್ದಾರೆ.
ಯಾವ ಕಡೆ? ಈ ಕಡೆ.
ಓಕೆನಾ ಸುಮುಖ?
ಅದ್ ಹೆಂಗ್ ಸುಳ್ಳು ಹೇಳ್ತೀರಾ?
ಸಿನಿಮಾ ನೋಡಿದ್ಮೇಲೆ ಡಿಸೈಡ್ ಮಾಡ್ತಾರೆ.
ಇಲ್ಲ, ಅವ್ರು ಯಾಕೋ ಡಿಸೈಡ್ ಮಾಡ್ದೆ ಮಾಡಿಲ್ವಾ ಇನ್ನು? ಮಾಡಿದಾರ?
ಮಾಡೋದಾಯ್ತಾ? ತಳ್ಳೆನಾ? ಇಲ್ಲ,
Then what is he? Sweet, crazy, hash ಟ್ಯಾಗ್ಗಳು.
crazy. So crazy star,
ಏ ಬೇಡ, ಆಗೋಯ್ತು.
no junior crazy star
ಹೌದಾ?
ಬೇಡ,
Sweet star, sweet star
sweet star. ಹಾ, ನಡೆಯುತ್ತೆ ಸ್ವೀಟ್ ಸ್ಟಾರ್
ನೋಡೋಣ, ಕಾಮೆಂಟ್ಸ್ ಅಲ್ಲಿ ಬರುತ್ತೆ, ಬೇರೆ ಬೇರೆ ಬೇಕಿಲ್ದಿರೋದೆಲ್ಲ ಬರುತ್ತೆ ಈಗ.
ಆಡಿಯನ್ಸ್ ಅಲ್ಲಿ. ಆಮೇಲೆ ನಾನು ಮನದ ಕಡಲು ಸಿನಿಮಾದ ಎಲ್ಲಾ ಸದಸ್ಯರಿಗೆ ನಾನು ಶುಭವಾಗ್ಲಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇವತ್ತು ನಿಮ್ಮ ಹಾಡು ಕೂಡ ರಿಲೀಸ್ ಆಗಿದೆ ವ್ಯಾಲೆಂಟೈನ್ಸ್ ಡೇ ಸಂದರ್ಭದಲ್ಲಿ. ಸೊ ಚೆನ್ನಾಗಾಗ್ಲಿ ನಿಮ್ಮ ಸಿನಿಮಾ, ಮುಂಗಾರು ಮಳೆಗಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಆಗಿ ಹಿಟ್ ಆಗ್ಲಿ ಅಂತ ನಾನು ಹಾರೈಸ್ತೀನಿ.
Thank you so much. ಹೀರೋಯಿನ್ಗಳಿಗೆ ಇದು ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನೀವು ಕೊಡ್ತಾ ಇದ್ರ ನಿಮ್ಮ ಏನಂತಾರೆ torch, passing on the torch,
I pass on the mic to her.
exchanging the mic. ನಿಮ್ಗೆ what is your first impression now you met all three of us?
ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಫಸ್ಟ್ ಇವ್ರಿಗೆ ಮೀಟ್ ಮಾಡಿದೆ ನಾನು, ಸುಮುಖಾಗೆ. ಸೊ ತುಂಬಾ ಚಿಲ್ಡ್ ಔಟ್ ಹುಡುಗ, nice boy, good boy feeling, ಅಂದ್ರೆ ಫ್ಯಾಮಿಲಿ ಬಾಯ್ ತರ.
Oh, so sweet.
So ಎಲ್ಲ ಹೆಣ್ಮಕ್ಳು ಫ್ಯಾಮಿಲಿ ಬಾಯ್ is.
<laughs>
And ಇವರಿಬ್ಬರಿಗೆ ಮೀಟ್ ಮಾಡಿದ ತಕ್ಷಣ, ಇವತ್ತು ನಾನು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇದ್ದೀನಿ, ಬಟ್ ನನಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ಟ್ರೇಲರ್ಸ್ ಅಲ್ಲಿ, ಸಾಂಗ್ಸ್ ಅಲ್ಲಿ ನಾನೆಲ್ಲ ನೋಡಿದ್ದೀನಿ. ಮೂರ್ ಜನನು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. ಇವರಿಬ್ರು ತುಂಬಾ, ನೀವಿಬ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ. And definitely it's a good start ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
On Val Thank you, ma'am.
ಒಳ್ಳೇದಾಗ್ಲಿ ನಿಮ್ಗೆ.
On Valentine's Day, you're wearing red.
I thought Valentine's Day red colour.
Yes.
And ನಮ್ಮ ಕನ್ನಡ ಭಾಷೆ ಅಂದ್ರೆ ನಾನು ಹೇಳ್ತೀನಿ, ಆಚೆಯಿಂದ ಬರ್ ಬರ್ ಬರ್ತಿರೋರು ಎಲ್ಲರಿಗೂ ಕನ್ನಡ ಮಾತಾಡಬೇಕು. ಆ್ಯಂಡ್ ಕನ್ನಡದಲ್ಲಿ ಅಷ್ಟು ಜಾಸ್ತಿ ಮಾತಾಡಬೇಕು. ಜೊತೆಗೆ ಕನ್ನಡದವ್ರಿಗೆ ಯಾರು ಬಂದು ಹಿಂದಿಯಲ್ಲಿ ಮಾತಾಡ್ತಾರೆ, ತಮಿಳಲ್ಲಿ ಮಾತಾಡ್ತಾರೆ, ಬೇರೆ ಭಾಷೆದಲ್ಲಿ ಮಾತಾಡ್ತಾರೆ. ಕನ್ನಡಿಗರು ಎಲ್ಲ ಭಾಷೆದಲ್ಲಿ ಮಾತಾಡ್ತಾರೆ. ಆದ್ರೆ ನೀವು ಕೂಡ, ನಾವು ಕೂಡ ಇನ್ಮೇಲೆ ಸ್ವಲ್ಪ ನಿಲ್ಲಿಸ್ಬೇಕು. ಕನ್ನಡ ಯಾರು ನಮ್ ಜೊತೆ ಹಿಂದಿಯಲ್ಲಿ ಮಾತಾಡ್ತಾರೆ, ನಾವು ಪ್ರೀತಿಯಿಂದ ಅವ್ರಿಗೆ ಕನ್ನಡ ಕಲಿಸ್ಬೇಕು.
ಬೇರೆ ಆದ್ಮೇಲೆ ಮತ್ತೊಂದು ವಿಷಯ, pooja gandhi ಅವ್ರಿಗೆ ನೀವು ಮೆಸೇಜ್ ಮಾಡಿ, ಕನ್ನಡದಲ್ಲೇ ಉತ್ತರ ಕೊಡ್ತಾರೆ, ವಿತ್ ಕನ್ನಡದಲ್ಲೇ ಬರೀತಾರೆ ಹೇಳ್ತಾ ಇರೋದು.
ಶ್ರೀಧರ್,
ಆ ಒಬ್ಬ ಕನ್ನಡತಿಗೆ ಒಂದ್ ಚಪ್ಪಾಳೆ ಬೇಡವಾ ಕನ್ನಡಿಗರಿಂದ?
ಮುಂದೆ ಬನ್ನಿ, ಹಿಂದೆ ಯಾಕೆ ನಿಂತಿದ್ದೀರಾ?